ಓಂ ಶ್ರೀ ಗುರುಭ್ಯೋ ನಮಃ. ಓಂ ರಂ ರಾಹುವೇ ನಮಃ. ನಮಸ್ಕಾರ. ಇವತ್ತು ನಾಲ್ಕನೇ ಮನೆ ರಾಹು, 10ನೇ ಮನೆ ಕೇತು ಇದ್ದರೆ ಏನು ಸಮಸ್ಯೆ ಆಗುತ್ತೆ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಿಮಗೆ ಸರ್ಪದೋಷ ಇದೆಯಾ, ಆಗಿದೆಯಾ ಇಲ್ವಾ ಅದನ್ನು ನೀವು ನೋಡ್ಕೋಬೇಕಾಗುತ್ತೆ. ನಾಲ್ಕನೇ ಮನೆ ರಾಹು, 10ನೇ ಮನೆ ಕೇತು ಇದ್ದರೆ ನಿಮಗೆ ಆಗೋ ಸಮಸ್ಯೆಗಳೇನಪ್ಪ ಅಂತಂದರೆ, ನೀವು ತುಂಬ ಕೋಪ ಮಾಡ್ಕೋತೀರಾ, ಮತ್ತು ಸ್ಕೂಟ್ರು ಕಾರು ತೊಗೋಬೇಕು ಅಂತ ಅನ್ಕೋತೀರಾ. ನೀವು ತೊಗೋತೀರಾ, ಚೆನ್ನಾಗಿರೋ ಕಾರು ಸ್ಕೂಟ್ರನ್ನೇ ತೊಗೊಳಕ್ಕೆ ಟ್ರೈ ಮಾಡ್ತೀರಾ ಲೋನುಗಿನಲ್ಲಿ, ಅದು ಆ್ಯಕ್ಸಿಡೆಂಟ್ ಆಗ್ಬಿಡೋದು. ಚೆನ್ನಾಗೇ ಓಡಿಸ್ತೀರಾ ನೀವು, ಆದರೆ ನಿಮ್ಮ ದುರದೃಷ್ಟ ಆ್ಯಕ್ಸಿಡೆಂಟ ಮಾಡಿಕೊಂಡು ಆ ಸ್ಕೂಟ್ರು ಕಾರು ಡ್ಯಾಮೇಜ್ ಆಗೋದು, ಮತ್ತು ನಿಮಗೂ ಪ್ರಾಬ್ಲಮ್ ಆಗೋದು, ಕೈ ಮುರಿಯೋದು, ಕಾಲು ಮುರಿಯೋದು, ಇದೆಲ್ಲ ಜೀವಕ್ಕೆ ತೊಂದರೆನೂ ಆಗುತ್ತೆ. ಆ ಸಮಸ್ಯೆಗಳಿಗೆ ಎದುರಾಗ್ತೀರಾ. ಮತ್ತು ಮನೆಯಲ್ಲಿ ನಿಮ್ಮ ಕಂಡ್ರೆ ನಿಮ್ಗಿಷ್ಟ ಆಗೋ ರೀತಿ ನಿಮ್ಮ ಮನೆಯವರು, ಜನಗಳು, ಹೆಂಡ್ತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅವರು ನಿಮ್ಮನ್ನು ಅಷ್ಟು ಪ್ರೀತಿಯಾಗಿ ಕಾಣೋದಿಲ್ಲ, ತುಂಬ ಕೇರ್ಲೆಸ್ ಆಗಿ ನಿಮ್ಮ ಜೊತೆ ನಡ್ಕೋತಾರೆ. ನೀವೂ ಅಷ್ಟೇ ತುಂಬ ಕೋಪವಾಗಿ ಮಾತಾಡ್ತೀರಾ ಅವ್ರು ಕಂಡ್ರೆ. ತುಂಬ ಶಿಸ್ತಾಗಿರಬೇಕು ಅನ್ನೋ ಒಂದು ಮನಸ್ಥಿತಿ ನಿಮಗೆ ಇರುತ್ತೆ. ನಿಮಗಿಷ್ಟ ಆಗೋ ರೀತಿಲಿ ಇರಬೇಕು ಅವರು ಅನ್ನೋದು ನಿಮ್ಮ ಮನಸ್ಥಿತಿ ಇರುತ್ತೆ. ಮನೆ ಕಟ್ಟಬೇಕು ಅಂತ ತುಂಬ ಪ್ರಯತ್ನ ಮಾಡ್ತೀರಾ, ಅದರಲ್ಲಿ ನಷ್ಟಕ್ಕೆ ಈಡಾಗ್ತೀರಾ. ಸೈಟ್ ತೊಗೋಬೇಕು ಅಂತ ಆಸೆ ಪಡ್ತೀರಾ, ಅದರಲ್ಲೂ ಕಷ್ಟಕ್ಕೆ ನೀವು ಈಡಾಗ್ತೀರಾ. ವ್ಯವಹಾರಗಳಿಗೆ ದುಡ್ಡು ಹಾಕಿದರೆ ಅದರಲ್ಲೂ ನಿಮಗೆ ಮೋಸ ಆಗುತ್ತೆ. ಇದರಿಂದ ಪರಿಹಾರ, ಇದರಿಂದ ಬಚಾವ್ ಆಗಬೇಕು, ಇದರಿಂದ ನೀವು ಎಸ್ಕೇಪ್ ಆಗಬೇಕು ಅಂತಂದರೆ ನೀವು ದಾನಗಳನ್ನ ನೀವು ಮಾಡಬೇಕಾಗುತ್ತೆ. ದಾನ ಏನಪ್ಪ ಅಂತಂದರೆ, ಇಲಿ ಬಿಲಗಳಿದ್ರೆ ಅಲ್ಲಿಗೆ ಸ್ವಲ್ಪ ಅನ್ನಗಳನ್ನ ಹಾಕ್ಕೊಂಡು ಬನ್ನಿ ನೀವು ಇರೋ ತನಕನೂ. ಅಡುಗೆ ಮನೆಯಲ್ಲಿ ಊಟ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ದುರ್ಗಾ ಮಂತ್ರನ ನೀವು ಹೇಳಬೇಕಾಗುತ್ತೆ, ಲಕ್ಷ ಸರಿ ಹೇಳಬೇಕಾಗುತ್ತೆ. ಆ ಹೇಳೋದ್ರಿಂದ ನಿಮಗೆ ದೋಷ ಪರಿಹಾರ ಆಗುತ್ತೆ. ಮತ್ತು ನಿಮಗೆ ದಶಭುಕ್ತಿಗಳು ಬಂದಾಗ ನಿಮಗೆ ಕೆಟ್ಟದಾಗೋದು. ಅದ್ರ ಜೊತೆಗೆ ಕೆಟ್ಟ ಕಾಂಬಿನೇಷನ್ ನಡೆದರೆ ಮಾತ್ರನೇ ನಿಮಗೆ ತೊಂದರೆಗಳಿಗೀಡಾಗ್ತೀರಾ ನೀವು, ಇಲ್ಲಾಂದರೆ ಭಯ ಪಡೋದೇನು ಬೇಕಿಲ್ಲ. ಆದಷ್ಟು ನೀವು ದುರ್ಗಾ ಮಂತ್ರನ ಹೇಳ್ಕೊಂಡು ಬನ್ನಿ. ದುರ್ಗಾ ಮಂತ್ರ ಓಂ ದುರ್ಗಾಯ ನಮಃ, ಓಂ ಧೂಮ್ ದುರ್ಗಾಯ ನಮಃ, ಈ ಮಂತ್ರನ ನೀವು ತುಂಬ ಸರಿ ಹೇಳೋದ್ರಿಂದ ನೀವು ನಿಮ್ಮ ಕಷ್ಟಗಳಿಂದ ಪಾರಾಗ್ತೀರಾ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.